ಶಿವಮೊಗ್ಗ ಜಿಲ್ಲೆ ಸಾಗರದ ಶಿವಪ್ಪನಾಯಕ ನಗರದ ನಿವಾಸಿ ಸದಾನಂದ ಕೊಲೆ ಪ್ರಕರಣದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಸಹಿತ ಗ್ರಾಮ ಲೆಕ್ಕಿಗನ ವಿರುದ್ಧ ಸಾಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಎಫ್‌ಐಆರ್ ದಾಖಲಿಸಿದ್ದರೂ ಆರೋಪಿಗಳನ್ನ ಪೊಲೀಸ್ ಠಾಣೆಯಿಂದ ಬಿಟ್ಟು ಕಳುಹಿಸಿರುವ ಕ್ರಮ ಖಂಡಿಸಿ ಸಾಗರ ತಾಲೂಕು ನಾಗರಿಕ ಹಿತರಕ್ಷಣಾ ಸಮಿತಿ ಆಶ್ರಯದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಪ್ರತಿಭಟನೆ ನಡೆಸಿದರು.
ಹೇಳಕ್ ಕಷ್ಟ ಆಗ್ತಾ ಇದೆ, ತೊದರ್ತಾ ಇದೀರಿ ನೀವು. ಇಲ್ಲ ಅಲ್ಲ, ತೊದರ್ತಾ ಇದೀರಿ ಯಾಕೆ ಗೊತ್ತಾ? ಯಾಕೆಂದ್ರೆ ಬಿಟ್ಟು ಕಳಿಸ್ಬಿಟ್ಟಿರಿ. ಈಗ ಹೆಂಗ್ ಹೇಳ್ತೀರಿ ನೀವು?
ಇದು ನಿಮ್ ಉತ್ತರನೇ ಅಲ್ಲ.
ಅದೇ ಸರ್, ಅದನ್ನ ನಾನು
ನೀವೇನ್ರಿ ಎಫ್‌ಐಆರ್ ಮೇಲೆ ಮಂತ್ರಿಗಳ ಮೇಲೆ ಕೇಸಿದ್ರೆ ಅರೆಸ್ಟ್ ಮಾಡ್ತೀರಿ. ನೀವು ಎಫ್‌ಐಆರ್ ಇದ್ದವ್ರನ್ನ ನೀವು ಇದುವರೆಗೆ ಅರೆಸ್ಟ್
ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಸಾಗರ ತಾಲೂಕು ನಾಗರಿಕ ಹಿತರಕ್ಷಣಾ ಸಮಿತಿ ಸಂಚಾಲಕ ಎಸ್ವಿ ಹಿತಕರ್ ಜೈನ್ ಮಾತನಾಡಿ, ಕೊಲೆ ಆರೋಪಿಗಳ ತಕ್ಷಣ ಬಂಧಿಸುವಂತೆ ಆಗ್ರಹಿಸಿದರು. ಅಮಾಯಕನ ಕೊಲೆ ಮಾಡಿದ ಆರೋಪ ಎದುರಿಸುತ್ತಿರುವ ಕಂದಾಯ ಇಲಾಖೆಯ ವೆಂಕಟೇಶ್ ಆಚಾರಿ, ಎಸ್ಎಸ್ ನಗರದ ರವೀಂದ್ರ ಕಾಮತ್ ಮತ್ತು ವಿಜಯನಗರದ ಪ್ರದೀಪ್ ಇವರುಗಳನ್ನ ಸಕಾರಣವಿಲ್ಲದೆ ಪೊಲೀಸ್ ಠಾಣೆಯಿಂದ ಬಿಡುಗಡೆ ಮಾಡುವಂತೆ ಯಾವ ಪ್ರಭಾವಿಗಳ ಒತ್ತಡವಿತ್ತು, ಯಾರಿಂದ ಎಷ್ಟು ಹಣ ಪಡೆದಿದ್ದೀರಿ ಎಂದು ತಾಲೂಕಿನ ಜನ ಪ್ರಶ್ನೆ ಮಾಡುತ್ತಿರುವುದು ಪೊಲೀಸ್ ಇಲಾಖೆಗೆ ಅವಮಾನಕರ ಸಂಗತಿಯಾಗಿದೆ ಎಂದು ದೂರಿದರು. ಬಳಿಕ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ ಮಾತನಾಡಿ, ಕಳೆದ 31 ವರ್ಷಗಳ ಇತಿಹಾಸದಲ್ಲಿ ಕೊಲೆ ಆರೋಪಿಗಳನ್ನ ಎಫ್‌ಐಆರ್ ದಾಖಲಿಸಿದ ಮೇಲೆ ಪೊಲೀಸ್ ಠಾಣೆಯಿಂದ ಬಿಟ್ಟು ಕಳುಹಿಸಿರುವ ಘಟನೆ ಇದೇ ಮೊದಲು. ಯಾವ ಆಮಿಷ ಅಥವಾ ಯಾರ ಒತ್ತಡಕ್ಕೆ ಮಣಿದು ಆರೋಪಿಗಳನ್ನ ಬಿಡುಗಡೆ ಮಾಡಿದ್ದೀರಿ ಎಂದು ಪ್ರಶ್ನಿಸಿದರು. ದಲಿತ ಮುಖಂಡ ಪರಮೇಶ್ವರ್ ದೂಗೂರು ಮಾತನಾಡಿ, ಶಾಸಕರ ಬೆಂಬಲದ ಪರಿಣಾಮ ಕೊಲೆ ಆರೋಪಿಗಳು ಅಪರಾಧ ಕೃತ್ಯಗಳಲ್ಲಿ ಮೆರೆಯುತ್ತಿದ್ದಾರೆ. ಪತ್ರಕರ್ತ ಮಹೇಶ್ ಹೆಗಡೆ ಅವರಿಗೆ ಕೊಲೆ ಬೆದರಿಕೆ ಹಾಕಿದಾಗಲೇ ಆರೋಪಿಗಳನ್ನ ಬಂಧಿಸಿದರೆ ಇವತ್ತು ಸದಾನಂದ ಕೊಲೆ ಆಗ್ತಿರ್ಲಿಲ್ಲ ಎಂದರು.
ಅಪರಾಧಿನ ಸ್ಟೇಷನ್ಗೂ ತಂದಿದ್ದೀರಿ. ಸ್ಟೇಷನ್ಗೆ ತಂದ ಅಪರಾಧಿನ ಎಫ್‌ಐಆರ್ ದಾಖಲಾದ್ಮೇಲೆ ನಿಜ ತನಿಖಾಧಿಕಾರಿಗೆ ವಿವೇಚನಾಧಿಕಾರ ಇರ್ಬೋದು, ಆದ್ರೆ ಕಳೆದ ಇತಿಹಾಸದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರದಲ್ಲಿ ಯಾರು ಬಿಟ್ಟು ಕಳಿಸಿದ ಇತಿಹಾಸ ಇದೆಯಾ? ಎಫ್‌ಐಆರ್ ಹಾಕಿ ಅವರನ್ನ ಮರ್ಯಾದೆಯಿಂದ ಗೌರವಯುತವಾಗಿ ಅವರನ್ನ ಕಳಿಸ್ಕೊಟ್ಟಿರೋ ಅಂತ ಉದಾಹರಣೆ ಇದೆಯಾ? ಆದ್ರೆ ನೀವು ಆ ಕೆಲಸವನ್ನ ಮಾಡಿದಿರಿ. ಬಹಳ ಗೌರವಯುತವಾಗಿ ಮರ್ಯಾದೆಯಿಂದ ಹಿಡಿದ ಅಪರಾಧಿನ ಜಾಮೀನ್ ತಗೋ ಹೋಗು ಅಂತ ಹೇಳಿ ಕಳಿಸ್ಕೊಟ್ಟಿದ್ದೀರಿ. 14
ಪೊಲೀಸ್ ಇಲಾಖೆಯಲ್ಲಿ ಅನುಮಾನ ಶುರುವಾಗಿದೆ, ಯಾಕೆ ಬಿಟ್ಟರು ಇದನ್ನ ಅಂತ. ನೀವು ಹೇಳ್ಬೋದು, ಇವತ್ತು ಏನೇ ಸ್ಪಷ್ಟನೆ ಕೊಡ್ಬೋದು, ಡಿವೈಎಸ್ಪಿ ಆದೇಶದ ಮೇಲೆ ಇದೆ. ಆದ್ರೆ ಇಡೀ ಪೊಲೀಸ್ನವರು ಮಾತಾಡ್ತಾ ಇದ್ದಾರೆ, ಹೊರಗೆ ಮಾತಾಡಕ್ಕೆ ಅವರಿಗೆ ಯೂನಿಫಾರ್ಮ್ ಇದೆ, ಅಧಿಕಾರ ಇದೆ, ಹೆದರಿಕೆ ಇದೆ. ನಮಗ ಆ ಥರ ಏನೂ ಇಲ್ಲ.
ಇದು ಯಾರೋ ಒತ್ತಡದಿಂದ, ಯಾರೋ ಕಾರಣದು, ಯಾರೋ ಒತ್ತಡದಿಂದ, ಯಾರೋ ಇದರಿಂದ ಆಮಿಷಕ್ಕಾಗಿ ಬಿಟ್ಟಿದ್ದಾರೆ ಅಂತ ಹೇಳ್ಬೇಡಿ.
ನಾವು ಇರೋದನ್ನ ನೇರವಾಗಿ ಹೇಳಲೇಬೇಕು. ನೀವು ಬೇಕಾದ್ರೆ ನೀವು ಆಂತರಿಕವಾಗಿ ಆಂತರಿಕ
ಸಾರ್ವಜನಿಕರು ಮಾತಾಡ್ತಾ ಇದಾರೆ.
ಸ್ವಲ್ಪ ಸ್ವಲ್ಪ ದೇವೇಂದ್ರಪ್ಪ.
ಆಜ್ಞೆ ಪ್ರಕಾರ ನೀವು ಕೆಲಸ ಮಾಡ್ತಾ ಇದ್ದೀರಿ.
ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ ನಿಮ್ ಪರವಾಗಿ. ಆಯ್ತಾ, ಒಳ್ಳೆ ಅಭಿಪ್ರಾಯ ಇದೆ.
ಆಂತರಿಕವಾಗಿ ಬಂಪರ್ ಪರೀಕ್ಷೆ ಒಳಪಡಿಸಿದ್ರೆ.
ಸಾಗರದಲ್ಲಿನ ಸದಾನಂದ ಕೊಲೆ ಪ್ರಕರಣದಲ್ಲಿ ಯಾರೇ ಭಾಗಿಯಾಗಿದ್ರೂ ಕಾನೂನಿನ ಕ್ರಮ ಕೈಗೊಳ್ಳುವುದು ನಿಶ್ಚಿತ. ಈಗಾಗಲೇ ಕೊಲೆಯಾದ ದಿನವೇ ನಾನೇ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದೇನೆ ಎಂದು ಶಿವಮೊಗ್ಗ ಜಿಲ್ಲಾ ರಕ್ಷಣಾಧಿಕಾರಿಗಳು ಪ್ರತಿಭಟನಾಕಾರರೊಂದಿಗೆ ದೂರವಾಣಿಯಲ್ಲಿ ಪ್ರತಿಕ್ರಿಯಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರವಿ ಕುಗ್ವೆ, ಬಿಜೆಪಿ ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ, ಬಳಕೆ ತಿಳುವಳಿಕೆ ಕೆಎನ್ ವೆಂಕಟಗಿರಿ, ಜೆಡಿಎಸ್ ಅಧ್ಯಕ್ಷ ಕನ್ನಪ್ಪ ಬೆಳಲಮಕ್ಕಿ, ರಮೇಶ ಹಾರೋಕೊಪ್ಪ, ಅರುಣ್ ಪೂಜಾರಿ, ನಗರಸಭೆ ಸದಸ್ಯ ಗಣೇಶ್ ಪ್ರಸಾದ್, ಟೌನ್ಸಿಂಗ್ ಸೊಸೈಟಿ ಅಧ್ಯಕ್ಷ ಸತೀಶ್ ಮೊಗವೀರ ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.